ಸಖತ್ ಗ್ರ್ಯಾಂಡ್ ಆಗಿ ನಡೆದ ನಟಿ ಪ್ರಣೀತಾ ಅವರ ಬೇಬಿ ಶವರ್ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಪರಭಾಷೆಯಲ್ಲೂ ಜನಪ್ರಿಯತೆ ಪಡೆದಿರುವ ಕನ್ನಡದ ನಟಿ ಪ್ರಣೀತಾ ಸುಭಾಷ್ ಇದೀಗ ಎರಡನೇ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಉದ್ಯಮಿ ನಿತಿನ್ ರಾಜ್ ಅವರನ್ನ ಪ್ರಣೀತಾ ಸುಭಾಷ್ ಮದುವೆ ಆದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿತಿನ್ ರಾಜು ಪ್ರಣೀತಾ ದಂಪತಿ ಹೆಣ್ಣು ಮಗುವನ್ನ ಬರಮಾಡಿಕೊಂಡರು. ಮಗಳಿಗೆ ಆರ್ನಾ ಎಂದು ದಂಪತಿ ನಾಮಕರಣ ಮಾಡಿದ್ದಾರೆ. ಪುಟಾಣಿ ಆರ್ನಾಗೆ ಈಗ ಎರಡು ವರ್ಷ ತುಂಬಿದೆ. ಹೀಗಿರುವಾಗಲೇ ಪ್ರಣೀತಾ ಮತ್ತೆ ಗರ್ಭಿಣಿ ಆಗಿದ್ದಾರೆ. ತುಂಬು ಗರ್ಭಿಣಿ ಆಗಿರುವ ಪ್ರಣೀತಾ ಅವರ ಬೇಬಿ ಶವರ್ ಕಾರ್ಯಕ್ರಮ ಇತ್ತೀಚೆಗಷ್ಟೇ ಐಷಾರಾಮಿ ಹೋಟೆಲ್ನಲ್ಲಿ ನೆರವೇರಿದೆ. ಪ್ರಣೀತಾ ಅವರ ಬೇಬಿ ಶವರ್ ಕಾರ್ಯಕ್ರಮಕ್ಕೆ ಆತ್ಮೀಯರು, ಸ್ನೇಹಿತರು ಆಗಮಿಸಿದರು. ಐಷಾರಾಮಿ ಹೋಟೆಲ್ನಲ್ಲಿ ಜರುಗಿದ ಪ್ರಣೀತಾ ಅವರ ಬೇಬಿ ಶವರ್ ಫೋಟೋ ಆಲ್ಬಮ್ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹೌದು, ಪ್ರಣೀತಾ ಅವರ ಬೇಬಿ ಶವರ್ಗೆ ಮಾಡಲಾದ ಡೆಕೋರೇಷನ್ ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಭರ್ಜರಿಯಾಗಿದೆ ವೀಕ್ಷಕರ. ಸ್ಪೆಷಲ್ ಥೀಮ್ನಲ್ಲಿ ಪ್ರಣೀತಾ ಬೇಬಿ ಶವರ್ ನೆರವೇರಿದೆ ಅಂತಾನೆ ನೋಡಬಹುದು. ಬೇಬಿ ಶವರ್ ಕಾರ್ಯಕ್ರಮಕ್ಕೆ ಪ್ರಣೀತಾ ಮತ್ತಿವ ಮತ್ತಿವರ ಪತಿ ಹಾಗೂ ಮಕ್ಕಳು ಇಬ್ಬರು ಬಿಳಿ ಬಣ್ಣದಲ್ಲಿ ಉಡುಪು ಧರಿಸಿದ್ದು ಇದೀಗ ಸಿಕ್ಕಾಪಟ್ಟೆ ಮಿಂಚಿದ್ದಾರೆ. ಬೇಬಿ ಶವರ್ನಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಗರ್ಭಿಣಿ ಪ್ರಣೀತಾ ಇದೀಗ ಹಲವಾರು ಸ್ನೇಹಿತರು ಬಂದು ಆತ್ಮೀಯರು ಹಾಜರಿದ್ದು ಇದೀಗ ಗರ್ಭಿಣಿ ಪ್ರಣೀತಾ ಬೇಬಿ ಶವರ್ಗೆ ಶುಭ ಕೋರಿದ್ದಾರೆ ವೀಕ್ಷಕರ. ಮಗುವಿನ ನಿರೀಕ್ಷೆಯಲ್ಲಿರುವ ಪ್ರಣೀತಾ ನಿತಿನ್ ರಾಜು ದಂಪತಿಗೆ ಸ್ನೇಹಿತರು ಶುಭ ಕೋರಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅಕ್ಟೋಬರ್ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಜನಿಸಿದ ಪ್ರಣೀಸಿದ ಪ್ರಣೀತಾ ಅವರಿಗೆ ಇದೀಗ ಮೂವತ್ತೊಂದು ವರ್ಷ ವಯಸ್ಸಾಗಿದೆ. ಆದರೆ ಇದೀಗ ಪತಿಯ ಜೊತೆ ಇದೀಗ ಅದ್ದೂರಿಯಾಗಿ ಎರಡನೇ ಒಂದು ಸೀಮಂತ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದು ಇದೀಗ ಪ್ರಣೀತಾ ಅವರು ತುಂಬು ಗರ್ಭಿಣಿಯಾಗಿರುವುದರಿಂದ ಬಹಳ ಸಂತೋಷವಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದರೂ ಪ್ರಣೀತಾ ಅವರ ಒಂದು ಏನು ಸೀಮಂತ ಕಾರ್ಯಕ್ರಮವನ್ನು ನೋಡಿದಿರಿ, ಎಲ್ಲರಿಗೂ ಒಂದು ಆ ಒಂದು ಪ್ರಣೀತಾ ಅವರಿಗೆ ಶುಭ ಕೋರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.